ಸಂಘದಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ, ಅವ್ಯವಹಾರ ನಡೆದಿಲ್ಲ. ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಸಭೆಯಲ್ಲಿ ಅಧ್ಯಕ್ಷರ ಹೇಳಿಕೆ. chintamani ನಗರದ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ 2022-23ನೇ ಸಾಲಿನ ಸರ್ವಸದಸ್ಯರ 40ನೇ ಸಾಮಾನ್ಯ ಸಭೆಯ ಕಾರ್ಯಕ್ರಮಕ್ಕೆ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ ಉದ್ಘಾಟಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೆಲವೊಂದು ನಿವೇಶನಗಳಿಗೆ ಸಂಬಂಧಿಸಿದಂತೆ ಲೋಪ ದೋಷಗಳಿದ್ದು ಅವುಗಳನ್ನು ಸಂಬಂಧಪಟ್ಟ ನಿವೇಶನದಾರರೊಂದಿಗೆ ಚರ್ಚಿಸಿ ಪರಿಹರಿಸಲಾಗುವುದು ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಸ್ವಲ್ಪ ಸಮಯ ಕಾರ್ಯಕ್ರಮ ಗೊಂದಲಮಯವಾಗಿ ಪರಿಣಮಿಸಿತು. ಕಾರಣ, ಸೈಟ್ ಪಡೆಯದ ನೌಕರರು ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ಮೇಲೆ ಹರಿಹಾಯ್ದು ಹಣ ಪಡೆದು ಇದುವರೆಗೂ ಸೈಟ್ ನೀಡಿಲ್ಲ ಎಂದು ಬೇಜವಾಬ್ದಾರಿತನ ತೋರಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಗೃಹ ಮಂಡಳಿಯ ಅಧ್ಯಕ್ಷ ಪ್ರಕಾಶ ರೆಡ್ಡಿ ಪ್ರತಿಕ್ರಿಯಿಸಿ, ಸಂಘದಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ, ಅವ್ಯವಹಾರ ನಡೆದಿಲ್ಲ. ಸುಳ್ಳು ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು, ಪ್ರತಿಯೊಬ್ಬರ ಹಣಕಾಸು ಪಟ್ಟಭದ್ರವಾಗಿ ವ್ಯವಸ್ಥಿತವಾಗಿ ಲೇಔಟ್ಗಳನ್ನು ಮಾಡುತ್ತಿದ್ದು, ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಜಮೀನಿನಲ್ಲಿ ಇರುವ ಕಾರಣ ನಿವೇಶನ ಹಂಚಿಕೆ ಮಾಡುವುದು ಲೇಟಾಗಿದೆಯೇ ವಿನಃ ಯಾವೊಬ್ಬ ನೌಕರರಿಗೂ ತೊಂದರೆ ಕೊಟ್ಟಿಲ್ಲ, ಮಾಡುವುದೂ ಇಲ್ಲ. ನಿವೇಶನಗಳು ಕೊಡುವುದು ಪಕ್ಕಾ ಗ್ಯಾರಂಟಿ ಎಂದು ಮಾಧ್ಯಮದವರ ಮುಂದೆ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಅಶೋಕ್ ರೆಡ್ಡಿ, ತಾಲೂಕಾಧ್ಯಕ್ಷ ರವಣಪ್ಪ, ವಸಂತರೆಡ್ಡಿ, ನಿರ್ದೇಶಕರಾದ ಗಂಗುಲಪ್ಪ, ವೆಂಕಟಾಚಲಪತಿ, ಜಯರಾಮರೆಡ್ಡಿ, ಚೇತನ್ ಬಾಬು, ಮಸ್ತಾನ್ ವಲಿ, ವಸಂತರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಅಷ್ಟು ಕಾಂಪಿಟೇಷನ್ ಇದೆ. ಸೊ ಇಷ್ಟರಲ್ಲೂ ಕೂಡ ಇನ್ನೊಂದು ನಮಗೆ ಸಾಕಷ್ಟು ಒಂದು ಜಮೀನು ನಿವೇಶ ಮಾಡಲಿಕ್ಕೆ ಸಾಕಷ್ಟು ನಮಗೆ ಸ್ವಲ್ಪ ಟಫ್ ಇದೆ, ಸವಾಲು ಕೂಡ ಇದೆ. ರೀಸನ್ ಏನಂದ್ರೆ ನಮ್ಮಲ್ಲಿ ಇನ್ವೆಸ್ಟರ್ ಜಾಸ್ತಿ ಬರ್ತಾರೆ. ಈಗ ಉದಾಹರಣೆಗೆ ಬಾಗೇಪಲ್ಲಿ ಇನ್ವೆಸ್ಟ್ ಮಾಡಿ ಲೇಔಟ್ ಮಾಡ್ತಾ ಇದ್ದಾರೆ, ಮತ್ತೆ ಆಂಧ್ರ ಪ್ರದೇಶದಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ, ಮತ್ತೆ ಸ್ಥಳೀಯವಾಗಿ ಮೊದಲು ಆಕ್ಚುಲಿ 15 ವರ್ಷಗಳ ಹಿಂದೆ ನಮ್ಮ ಒಂದೇ ಒಂದು ಸಂಘ ಇತ್ತು. ಈಗ ಒಂದೇ ಸಂಘ ಆಕ್ಚುಲಿ ಅಭಿವೃದ್ಧಿ ಮಾಡ್ತಾ ಇದೆ. ಈಗ 8ರಿಂದ 9 ಜನ ಬೇರೆ ಬೇರೆ ಲೇಔಟ್ ಮಾಡ್ತಾ ಇದ್ದಾರೆ. ಆಗ ಯಾವಾಗ ಆಕ್ಚುಲಿ ಬೇಡಿಕೆ ಹೆಚ್ಚಾಗುತ್ತೋ, ಸೊ ನಿವೇಶನದಾರರು ಹೆಚ್ಚಾಗುತ್ತೆ. ಸೊ ಹಂಗಾಗಿ ನಮ್ಮಲ್ಲಿ ಕಾಂಪಿಟೇಷನ್ ಕೂಡ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಈ ಹೆಚ್ಚಾದಂತಹ ಒಂದು ಮೌಲ್ಯಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ತಾ, ಮತ್ತೆ ಸೊ ಇಷ್ಟು ಅಭಿವೃದ್ಧಿಯಾಗಿ ಇಷ್ಟು ಆರ್ಥಿಕ ಅಭಿವೃದ್ಧಿ ಆಗಬೇಕಾ ಎರಡು ಜಿಲ್ಲೆಯಲ್ಲೂ ಕೂಡ, ಎರಡು ಜಿಲ್ಲೆ ನಮ್ಮ ವಿಭಾಗೀಯ ಮಂಡಲ ಅನ್ಕೋಬಹುದು, ಆರ್ಥಿಕ ಅಭಿವೃದ್ಧಿ ಆಗಬೇಕು ತಾವೆಲ್ಲರೂ ಸಹಕಾರ ನಮ್ಮ.
ಅತ್ಯಂತ ಉತ್ತಮವಾಗಿದೆ ಅಂತ ಹೇಳ್ತಾ, ಇನ್ನೊಂದು ನಮ್ಮಲ್ಲಿ ಈ ಸಂಘ ನಾವು ವಿಶೇಷವಾಗಿ ನಮ್ಮ ಆಂಜನೇಯ ರೆಡ್ಡಿ ಅವರು ಮಾಜಿ ಅವ್ರು ನೆನೆಸ್ಕೋಬೇಕು. ಯಾಕಂದ್ರೆ 5 ಲಕ್ಷಕ್ಕೆ ತಗೊಂಡಂತ ಒಂದು ಮೌಲ್ಯದ ನಿವೇಶನ ಇತ್ತು. ನಮ್ಮ ನಿವೇಶನ, ನಮ್ಮ ಸಂಘ ಆಕ್ಚುಲಿ ಪ್ರಾರಂಭವಾಗಿ 40 ವರ್ಷಗಳಾಗಿದೆ. 40 ವರ್ಷ ಇಒ ಸಾಹೇಬರು ಹೇಳಿದಂಗೆ 31 ಬಡಾವಣೆ ವಿತರಣೆ ಮಾಡಿದ್ವಿ. 31 ಬಡಾವಣೆ, ಅದರಲ್ಲಿ 2323 ನಿವೇಶನ ಹಂಚಿಕೆ ಆಗಿದೆ. ಸೊ ಅದರಲ್ಲಿ ಹಂಚಿಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಕ್ರಮವಾಗಿದೆ, ಸಕ್ರಮವಾಗಿದೆ. ಸೊ ಇದರಲ್ಲಿ ಒಂದು ವಿಶೇಷ ಏನಂದ್ರೆ, ನಮ್ಮಲ್ಲಿ 8,000 ಚಿಲ್ಲರೆ ಮೆಂಬರ್ಶಿಪ್ ಇದೆ. ಆದರೆ 8,000ದಲ್ಲಿ 6,800 ಚಿಲ್ಲರೆ ಬಂದು ಸಕ್ರಿಯ ಸದಸ್ಯತ್ವ ಇದೆ. ಮತ್ತೆ ನಿಷ್ಕ್ರಿಯ ಸದಸ್ಯತ್ವ ಬಂದು 2,283 ಇದೆ. ನಿಷ್ಕ್ರಿಯ ಅಂದ್ರೆ ಆಕ್ಚುಲಿ ಅವರು ಸದಸ್ಯರಿರ್ತಾರೆ, ಚಾಲ್ತಿಯಲ್ಲಿ ಇರ್ತಾರೆ. ಬಟ್ ಅವ್ರೇನಂದ್ರೆ ಶೇರ್ ಎನ್ಹಾನ್ಸ್ ಆದಾಗ ಅವ್ರು 1,000 ರೂಪಾಯಿ ಕಟ್ಟು, 1,000 ರೂಪಾಯಿ ಕೊಟ್ಟು ಮತ್ತೆ ಅವರೇ ಆಕ್ಚುಲಿ ಸಕ್ರಿಯರಾಗ್ಬೋದು. ಅವರು 2,300 ಚಿಲ್ಲರೆ ಇದ್ದಾರೆ. ದಯವಿಟ್ಟು ಅಂಥವ್ರು ಇದ್ರೆ ತಮ್ಮ ಗಮನಕ್ಕೆ ತಗೊಂಡು ಮಾಡ್ಕೊಳ್ಳಿ. ಮತ್ತೆ ಈಗ 8,000, 6,800 ಚಿಲ್ಲರೆ ಸದಸ್ಯತ್ವದಲ್ಲಿ ನಾವು 2,300 ಚಿಲ್ಲರೆ ಅವರಿಗೆ ನಿವೇಶನ ಕೊಟ್ಟಿದ್ವಿ. ಉಳಿದವ್ರು ನಿವೇಶನ ಕೊಡ್ಬೇಕು.
ಅಷ್ಟೇ ಅಲ್ಲದೆ ಈಗ ಹೊಸದಾಗಿ ಅನುಮೋದನೆಗಾಗಿ ಇದೇ ತಾಲೂಕು ಅಲ್ಲದೆ ಬೇರೆ ತಾಲೂಕಿನಲ್ಲಿ ನಿವೇಶನವನ್ನು ಗುರುತಿಸಿ, ನಮ್ಮ ತಾಲೂಕಲ್ಲದೆ ಬೇರೆ ತಾಲೂಕಿನ ಎಲ್ಲ ಸರ್ವ ಸದಸ್ಯರಿಗೆ ಅನುಕೂಲ ಮಾಡಿಕೊಡಲು ನಿವೇಶನ ಗುರುತಿಸಿ.
ವರ್ಷದಿಂದಲೂ ಮಾಡ್ತಾ ತಗೊಂಡಿರೋಲ್ಲ ಏನಿಲ್ಲ. ಪ್ರತಿ ವರ್ಷ ಬರ್ತೀವಿ ಸಂಘಕ್ಕೆ, ಊಟ ಮಾಡ್ತೀವಿ, ನಿಮ್ಮ ಮಾತನ್ನ ಕೇಳ್ತೀವಿ, ಹೊರಗೆ ಹೋಗ್ತೀವಿ. ಸೊ ಅದೇ ಆಗೋಯ್ತು ನಮ್ಗೆ. ಸರ್, ಅದೇ ಅದಕ್ಕೆ ಪರಿಹಾರನೇ ಇಲ್ಲ. ನಾವು ಆಫೀಸ್ಗೆ ಹೋಗ್ತೀವಿ, ಆಫೀಸಲ್ಲಿ ಹೋದ್ರೆ ಏನು ಕೇಳಲ್ಲ ಸರ್. ಅದಕ್ಕೊಂದು ಪರಿಹಾರ ಕೊಡಿ ಸರ್.
ಮೇಡಮ್, ದಯವಿಟ್ಟು ಸ್ಪಷ್ಟವಾಗಿ.
ಲಕ್ಷ್ಮೀ ಸನ್ಮಾನ ಕಾರ್ಯಕ್ರಮ ಸಂಘದ ನಿರ್ದೇಶಕರು ನಡೆಸಿಕೊಡ್ತಾ ಇದ್ದಾರೆ.
ಸಹಕಾರ ಸಂಘ ಎರಡು ಮೂರು ಮಾಕಳಿ ಸರ್ವೆ ನಂಬರಲ್ಲಿ 2001ರಲ್ಲಿ ನಮಗೆ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯಿತು.
ಹಾಂ
But PTCL case AC ಆಫೀಸಲ್ಲಿ ನಡೀತಾ ಇದೆ ಸರ್.
ಹಾಂ ಓಕೆ.
ಅದ್ರ ಬಗ್ಗೆ ಒಂದು ಲಾಯರ್ ಆಗಲಿ, ನಾನು ಎಸಿ ಆಫೀಸಲ್ಲೇ ವರ್ಕ್ ಮಾಡ್ತಾ ಇದ್ದೆ ಸರ್ ಚಿಕ್ಕಬಳ್ಳಾಪುರಲ್ಲಿ.
ಹಾಂ
ಇದುವರೆಗೂ ಒಂದು ಲಾಯರ್ ಆಗಲಿ ಯಾರೂ ಅಲ್ಲಿ ಇಲ್ಲ. ಅದ್ರ ಬಗ್ಗೆ ಏನು 11/12ಇಂದ ನಡೀತಾ ಇದೆ ಸರ್ ಕೇಸ್. 11/12ಇಂದ PTCL CR 24 of 11/12 ಇಲ್ಲಿವರೆಗೂ ನಡೀತಾ ಇದೆ.
ಹಾಂ
ಯಾವುದು ಲಾಯರ್ ಬಂದಿಲ್ಲ. ನಾನು ಹೋಗಿ ಕೇಳ್ಕೊಂಡೆಲ್ಲ ಬಂದಿದ್ದೀನಿ. ಅದ್ರ ಬಗ್ಗೆ ನಮ್ಗೆ ಏನಾದರೂ ಒಂದು ಪರಿಹಾರ ಮಾಡಿಕೊಡಿ ಸರ್.
ಹಾಂ
2001-2ರಲ್ಲಿ ನಾವು ತೊಗೊಂಡಿರೋದು ಸರ್.
ತಮ್ಮ ಹೆಸರು ಮೇಡಮ್?
ಸುಬ್ಲಕ್ಷ್ಮಮ್ಮ ಅಂತ ಸರ್.
ಈಗ ತಾವು
ಸರ್ವ ಸದಸ್ಯರ ಸಭೆಯಲ್ಲಿ ಈ ಸಮಸ್ಯೆಗಳು ಆದಷ್ಟು ಶೀಘ್ರವಾಗಿ ಪರಿಹಾರ ನಿಟ್ಟಿನಲ್ಲಿ ಸಂಘದ ಎಲ್ಲ ಸದಸ್ಯರು ಕೂಡ ಕ್ರಮವಹಿಸಬೇಕು ಅಂತ ಕೋರ್ಕೊಳ್ತಾ, ಆಗಲೇ ಈ ಸರ್ವ ಸದಸ್ಯರ ಸಭೆಗೆ ಒಂದು ಅರ್ಧ ಬರ್ತಾರೆ. ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚು ಹೆಚ್ಚಿನ ಸದಸ್ಯರು ಬರ್ತಾರೆ. ಕೇವಲ ಕಾಟಾಚಾರಕ್ಕಿಂತ ಸಮಸ್ಯೆ ಸದಸ್ಯಗಳು ಸರ್ವ ಸದಸ್ಯರ ಸಭೆ ಮಾಡೋಕ್ಕೆ ಈ ಒಂದು ಸಮಸ್ಯೆ ಆಗಬಾರ್ದು ಅಂತ ಕೋರ್ಕೊಳ್ತಾ, ಈಗಾಗಲೇ ನಮ್ಮ ಅತಿಥಿಗಳು ಮಾತಾಡಿದ ಮುರಳಿ ಹೇಳಿದರೆ ತುಂಬಾ ಕ್ರಿಯಾಶೀಲರಾದಂತಹ ಪದಾಧಿಕಾರಿ ಆಯ್ಕೆ ಆಗಿದ್ದೀರಾ. 15 ಜನ ನಿರ್ದೇಶಕರು ಕೂಡ ತುಂಬಾ ಕ್ರಿಯಾಶೀಲರಾಗಿದ್ದೀರಾ. ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನಷ್ಟು ಕ್ರಿಯಾಶೀಲರಾಗಿ ನಮ್ಮ ಸದಸ್ಯರ ಸಭೆ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಕೋರ್ಕೊಳ್ತಾ ಈ ಸಭೆ ಯಶಸ್ವಿಯಾಗಲಿ ಎಂದು ಕೋರ್ತೇನೆ. ಸರ್ವ ಸದಸ್ಯರ ಸಭೆಯಲ್ಲಿ ಈ ಸಮಸ್ಯೆಗಳು ಆದಷ್ಟು ಶೀಘ್ರವಾಗಿ ಪರಿಹಾರ ನಿಟ್ಟಿನಲ್ಲಿ ಸಂಘದ ಎಲ್ಲ ಸದಸ್ಯರು ಕೂಡ ಕ್ರಮವಹಿಸಬೇಕು ಅಂತ ಕೋರ್ಕೊಳ್ತಾ, ಆಗಲೇ ಈ ಸರ್ವ ಸದಸ್ಯರ ಸಭೆಗೆ ಒಂದು ಅರ್ಧ ಬರ್ತಾರೆ. ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚು ಹೆಚ್ಚಿನ ಸದಸ್ಯರು ಬರ್ತಾರೆ. ಕೇವಲ ಕಾಟಾಚಾರಕ್ಕಿಂತ ಸಮಸ್ಯೆ ಸದಸ್ಯಗಳು ಸರ್ವ ಸದಸ್ಯರ ಸಭೆ ಮಾಡೋಕ್ಕೆ ಈ ಒಂದು ಸಮಸ್ಯೆ ಆಗಬಾರ್ದು ಅಂತ ಕೋರ್ಕೊಳ್ತಾ, ಈಗಾಗಲೇ ನಮ್ಮ ಅತಿಥಿಗಳು ಮಾತಾಡಿದ ಮುರಳಿ ಹೇಳಿದರೆ ತುಂಬಾ ಕ್ರಿಯಾಶೀಲರಾದಂತಹ ಪದಾಧಿಕಾರಿ ಆಯ್ಕೆ ಆಗಿದ್ದೀರಾ. 15 ಜನ ನಿರ್ದೇಶಕರು ಕೂಡ ತುಂಬಾ ಕ್ರಿಯಾಶೀಲರಾಗಿದ್ದೀರಾ. ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನಷ್ಟು ಕ್ರಿಯಾಶೀಲರಾಗಿ ನಮ್ಮ ಸದಸ್ಯರ ಸಭೆ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಕೋರ್ಕೊಳ್ತಾ ಈ ಸಭೆ ಯಶಸ್ವಿಯಾಗಲಿ ಎಂದು ಕೋರ್ತಾ.
ಎಲ್ರಿಗೂ ಹಾಜರಿರುವಂತ ನಮ್ಮ ಉದ್ಘಾಟನೆ ಮಾಡಿದ ಶ್ರೀಯುತ EO sir ಅವರೇ ಹಾಗೂ ಹಿರಿಯ ಹಿರಿಯರು, ನಮ್ಮ ಮಾರ್ಗದರ್ಶಕ ಅಂತ NGO.
ಅದು ಏನಾಗಿದೆ ಅಂತ ವಿಷಯ ನಮ್ಗೆ ಇದುವರೆಗೂ ಪೂರ್ತಿ ಗೊತ್ತೇ ಇಲ್ಲ.
Right sir.
ಅದು ಆಗಿಲ್ಲ ಇಲ್ವೋ ಸರ್, ಫರ್ದರ್ ನಾವು ಹೋಗ್ಬರ್ತೀವಿ ಸರ್. ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ನಾವು ಹೋಗ್ಬರ್ತೀವಿ ಸರ್.
Madam, ಅಲ್ಲ,
ಅದೇ ಸಮಸ್ಯೆ 15 ವರ್ಷದಿಂದ ಆಗಿದೆ ಸರ್. ನಮಗೀಗ ನೆಕ್ಸ್ಟ್ ಇಯರ್ ರಿಟೈರ್ಡ್ ಆಗುತ್ತೆ ಸರ್, ನಾವು ಒಳ್ಳೆ ಕೆಲಸ
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಅಲ್ಲ ಮೇಡಮ್, ಸಮಸ್ಯೆ ಹೇಳಿ, ಸಮಸ್ಯೆ ಹೇಳಿ. ಯಾವ ಲೇಔಟ್ ಸಮಸ್ಯೆ? ಯಾವ ಲೇಔಟ್ ಸಮಸ್ಯೆ ಹೇಳಿ.
15 ವರ್ಷದಿಂದ ನಾವು ಮಾಲ್ಟಿಕರೆ ಕ್ಲಾಸಲ್ಲಿ ತಗೊಂಡಿದ್ದೀವಲ್ಲ ಸರ್, ಅದು ನಮಗೆ ಗೊತ್ತೇ ಇಲ್ಲ ಸರ್, ಏನು ಸಮಸ್ಯೆ ಅಂತಾನೆ ಗೊತ್ತಿಲ್ಲ. ಅದು ಏನು ಸಮಸ್ಯೆ ಅಂತಾನೆ.
ಹಾ, ಆಯ್ತು ಆಯ್ತು.